ಹದಿಮೂರು ದಿನದ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮದ ಉದ್ಘಾಟನೆಗೆ ಸ್ವಾಗತ. ಇದು ಸಿ ಗುಂಪಿನಿಂದ ಬಿ ಗುಂಪಿಗೆ ಪದೋನ್ನತಿ ಪಡೆದಂತಹ ಅಧಿಕಾರಿಗಳಿಗೆ ನಡೆಯುತ್ತಿರುವ ತರಬೇತಿ ಕಾರ್ಯಕ್ರಮ. ಇದರ ದಿನಾಂಕ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಆಡಳಿತ ತರಬೇತಿ ಸಂಸ್ಥೆಯ ಮಾನ್ಯ ಮಹಾ ನಿರ್ದೇಶಕರು ಉಪಸ್ಥಿತರಿದ್ದಾರೆ. ಇವರನ್ನು ಸ್ವಾಗತಿಸಲು ಮತ್ತು ಪರಿಚಯಿಸಲು ನಮ್ಮ ಸಂಸ್ಥೆಯ ತರಬೇತಿ ವಿಭಾಗದ ಜಂಟಿ ನಿರ್ದೇಶಕರಾದ ಶ್ರೀಮತಿ ಸಾಧನಾ ಎ ಕೋಟೆಯವರನ್ನು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಇವತ್ತಿನ ಸಾಮರ್ಥ್ಯ ಅಭಿವೃದ್ಧಿ ತರಬೇತಿ ಎಂಬ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನಾಯಕರಾದ, ಮಹಾನಿರ್ದೇಶಕರಾದ, ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಶಾಲಿನಿ ರಜನೀಶ್ ಇವರನ್ನು ಸಮಸ್ತ ಆಡಳಿತ ತರಬೇತಿ ಸಂಸ್ಥೆಯ ಪರವಾಗಿ ಸ್ವಾಗತಿಸುತ್ತೇನೆ. ಇವರ ಅಮೂಲ್ಯವಾದ ಅವರ ಒಂದು ಕಿರು ಪರಿಚಯ ನಾವೆಲ್ಲರೂ ಮಾಡಿಕೊಳ್ಳಲೇಬೇಕು. ಮಾನ್ಯರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಭಾರತೀಯ ಆಡಳಿತ ಸೇವೆ ಮಹಿಳಾ ಉನ್ನತ ಶ್ರೇಣಿ ಅಧಿಕಾರಿಯಾಗಿ ಸೇರಿದರು. ಮಾನಸಶಾಸ್ತ್ರದಲ್ಲಿ ಪಂಜಾಬ್ ವಿಶ್ವವಿದ್ಯಾಲಯದಿಂದ ಪದವಿ ಹಾಗೂ ಸ್ನಾತಕೋತ್ತರ ಪದವಿಗಳನ್ನ ಚಿನ್ನದ ಪದಕದೊಂದಿಗೆ ಯಶಸ್ವಿಯಾಗಿದ್ದಾರೆ.
ನನ್ನ ಇದು ಅವಶ್ಯಕತೆ ಇಲ್ಲ ನೋಡಮ್ಮ, ನಂದು ಇದು ಅವಶ್ಯಕತೆ ಇಲ್ಲ ನನ್ಗೆ.
ನಾಗಾರ್ಜುನ
I will prefer if ತರಬೇತಿದಾರರು ತಮ್ಮ ಪರಿಚಯ ಮಾಡಲಿ.
ಎಸ್
ನನಗೆ ಗೊತ್ತಾಗತ್ತೆ ಯಾವ ಯಾವ ಬ್ಯಾಕ್ಗ್ರೌಂಡ್ ಇಂದ ಬರ್ತಾ ಇದ್ದಾರೆ ಅವರು. ಒಂದೊಂದು ಸೆಂಟೆನ್ಸ್ ಅಲ್ಲಿ ಒಬ್ಬೊಬ್ರು ಪರಿಚಯ ಮಾಡ್ಸಕ್ ಹೇಳಿ.
ಎಸ್ ಹೆಸರು ಇಲ್ಲ ಎಲ್ಲರೂ.
ಮೇಡಮ್ ನಮಸ್ತೆ, ನನ್ನ ಹೆಸರು ತೇಜರಾಜ್ ಅಲ್ಸ್ಬಾಳ್ ಅಂತೇಳಿ ತೇಜರಾಜ್ ಅಲ್ಸ್ಬಾಳ್ ಅಂತೇಳಿ taluk tribal welfare officer, Virajpet taluk, Kodagu district.
ನಮಸ್ತೆ ಮೇಡಮ್, ನನ್ನ ಹೆಸರು ಶಂಕರಯ್ಯ ಲೋಕಾಪುರ ಭಟ್ ಅಂತ, ತಾಲೂಕಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ, ಬೀದರ್ ತಾಲೂಕು, ಬೀದರ್.
ಏನಾಗಿದ್ದೀರಿ ಈಗ ಬೀದರ್
ತಾಲೂಕಾ ಪರಿಶಿಷ್ಟ ವರ್ಗ ಕಲ್ಯಾಣಾಧಿಕಾರಿ,
taluka?
Taluka taluka tribal welfare office.
Primary health.
ಅಲ್ಲ, ಟ್ರೈಬಲ್ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿ, ಶೆಡ್ಯೂಲ್ ಟ್ರೈಬ್ ಡಿಪಾರ್ಟ್ಮೆಂಟ್.
ನಿಮ್ ಕ್ಲಾರಿಟಿ ಇಲ್ಲಮ್ಮ, I don't know, <coughs> can't hear properly. In future please send me the list of the participants and their brief introduction. Let us try one or two more. ಹೇಳಿ ಹೇಳಿ, ಕಂಟಿನ್ಯೂ ಮಾಡಿ.
ಮೇಡಮ್, ಶಂಕರಯ್ಯ ಬೊಕ್ಕಾಪುರ, ತಾಲೂಕಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ, Bidar taluk. Thank you.
Thank you.
ನಮಸ್ತೆ madam. Kumar, Deputy Superintendent of Excise, Bengaluru.
ಸ್ವಲ್ಪ ಜೋರಾಗಿ.
ಸ್ವಲ್ಪ ಜೋರಾಗಿ ಮಾತಾಡಿ ದಯವಿಟ್ಟು.
ಈಗ ಸರಿ ಗೊತ್ತಾಗ್ತಾ ಇದೆ, ನಿಧಾನವಾಗಿ ಜೋರಾಗಿ ಮಾತಾಡಿ. ಹ್ಮ್.
ನಮಸ್ಕಾರ ಮೇಡಮ್, ನನ್ನ ಹೆಸರು ಭೈರಪ್ಪ ಕೆ ಅಂತ, ಗೆಜೆಟೆಡ್ ಮ್ಯಾನೇಜರ್, ಕಾಲೇಜ್ ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬೆಟ್ಟಪುರ ಮೇಡಮ್.
ನೆಕ್ಸ್ಟ್.
ನಮಸ್ಕಾರ ಮೇಡಮ್, ನನ್ನ ಹೆಸರು ಮಹೇಶ್ ಅಂತ, ಪತ್ರಕರ್ತ ವ್ಯವಸ್ಥಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ತಲಕಾಡು, ಕಾಲೇಜು ಶಿಕ್ಷಣ ಇಲಾಖೆ.
ನಮಸ್ಕಾರ ಮೇಡಮ್. ನನ್ನ ಹೆಸರು ಬಸವರಾಜ್ ಅಂತ ಮೇಡಮ್. ಸಹಾಯಕ ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆ, ಮಂಗಳೂರು ಪ್ರಾದೇಶಿಕ ಕಚೇರಿ.
ನಮಸ್ಕಾರ ಮೇಡಮ್, ನನ್ನ ಹೆಸರು ಮಹೇಶ್ ಭಜಂತ್ರಿ ಅಂತ. ನಾನು ತಾಲೂಕಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ, ಹುಕ್ಕೇರಿ, ಬೆಳಗಾವಿ ಜಿಲ್ಲೆ ಮೇಡಮ್.
ರುದ್ರೇಶ್ ಅಂತ ಹೇಳಿ madam, T T W taluk tribal welfare officer, Davanagere.
ನಮಸ್ತೆ, ನನ್ನ ಹೆಸರು Veerappa, taluka tribal welfare officer, Kushtagi, Koppal ಜಿಲ್ಲೆ.
ಮೇಡಮ್ ನಮಸ್ತೆ, ನನ್ನ ಹೆಸರು ರಾಜಲಕ್ಷ್ಮಿ ಅಂತ ಹೇಳಿ, ಪತ್ರಾಂಕಿತ ವ್ಯವಸ್ಥಾಪಕಳಾಗಿ ಬಸವನಗುಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬೆಂಗಳೂರು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ನಮಸ್ತೆ ಮ್ಯಾಮ್. ನನ್ನ ಹೆಸರು ಕವಿತಾ, ಗೆಜೆಟೆಡ್ ಮ್ಯಾನೇಜರ್ ಆಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಲ್ಲೇಶ್ವರಂನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಮೇಡಮ್, ನನ್ನ ಹೆಸರು ರಾಜಕಟ್ಟಿರಾವ್ ಅಂತ ಹೇಳಿ, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು, ಚಾಮರಾಜಪೇಟೆ, ಬೆಂಗಳೂರು ಕಾಲೇಜು ಅಂತ ಇದ್ದೀನಿ.
ನಮಸ್ತೆ ಮ್ಯಾಮ್, ನನ್ನ ಹೆಸರು Latha, Deputy Superintendent of Excise madam, Bangalore. Thank you.
ನಮಸ್ತೆ ಮೇಡಮ್, ಪೂರ್ಣಿಮಾ ಎನ್ ಎಸ್, ಅಬಕಾರಿ ಉಪಾಧೀಕ್ಷಕರು, ಬೆಂಗಳೂರು.
ನಮಸ್ಕಾರ ಮೇಡಮ್, ನಾಗರಾಜ್ ಅಂತ ನಮಸ್ತೆ, ಡೆಪ್ಯೂಟಿ ಸೂಪರಿಂಟೆಂಡೆಂಟ್.
ನಮಸ್ತೆ ಮೇಡಮ್, ನನ್ನ ಹೆಸರು ಆರಿಫಾ ಸುಲ್ತಾನ ಅಂತ, gazetted manager, government private college Vijayanagara, Mysuru ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಕಾಲೇಜ್ ಶಿಕ್ಷಣ.
ನಮಸ್ತೆ ಮೇಡಮ್, ನನ್ನ ಹೆಸರು ಪದ್ಮಜ ಬೆಳ್ಳಿಕಟ್ಟಿ ಅಂತ ಹೇಳಿ, ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕಿ ಅಂತ ಕೆಲಸ ಮಾಡ್ತಾ ಇದ್ದೀನಿ. ಈಗ ಬಂದಿರೋದು ಹೈಯರ್ ಎಜುಕೇಶನ್ ಅಕಾಡೆಮಿ, ಧಾರವಾಡದಿಂದ.
ಮೇಡಮ್, ನನ್ನ ಹೆಸರು ಕಮಲಾ ಅಂತ, ಅಸಿಸ್ಟೆಂಟ್ ಡೈರೆಕ್ಟರ್ ಡೆಪ್ಟಿ ಮಂಡ್ಯ.
ನಮಸ್ಕಾರ, ನಾವು ಆರ್ ಡಿ ಕೆ ಇಲಾಖೆಯವರು, ಅಸಿಸ್ಟೆಂಟ್ ಡೈರೆಕ್ಟರ್. ನಮಸ್ತೆ ಮೇಡಮ್, ನನ್ನ ಹೆಸರು ಮಂಜುನಾಥ್ ಅಂತ, assistant director Z P Mysuru.
ನಮಸ್ತೆ ಮೇಡಮ್, ವೆಂಕಟೇಶ್ ಅಂತೇಳಿ, ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಅಸಿಸ್ಟೆಂಟ್ ಡೈರೆಕ್ಟರ್.
ನಮಸ್ಕಾರ, ನನ್ನ ಹೆಸರು ಮಾರ್ಟಿನ್ ಸೆಂಗಲ್ ಅಂತ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್, ನನ್ನ ಹೆಸರು ಪ್ರಕಾಶ್ ಅಂತ, ಪಿ ಎಸ್ I ಮಾಡ್ತಾ ಇದ್ದೇನೆ ಚಿಕ್ಕಮಗಳೂರು ಡಿಸ್ಟಿಕ್ ಅಲ್ಲಿ ಮೇಡಮ್.
ನಮಸ್ತೆ.
ನಮಸ್ಕಾರ ಮೇಡಮ್, ನನ್ನ ಹೆಸರು ಸೋಮಶೇಖರ್ ಬಿ ಅಂತ, working as Deputy Superintendent of Excise, Mandya. Yes.
ನಮಸ್ತೆ ಅನಿಲ್ ಕುಮಾರ್ ಅಂತ ಹೇಳಿ, ಸಹಾಯಕ ನಿರ್ದೇಶಕರು, ಪಂಚಾಯತ್ ರಾಜ್ ಇಲಾಖೆ, ಆರ್ ಡಿ ಪಿ ಅವರು.
ನಮಸ್ತೆ ಮೇಡಮ್, ನಾನು Tejaswini. ನಮಸ್ತೆ madam, Latha Hegde, police sub inspector, Kodagu district.
ನಮಸ್ಕಾರ, ನನ್ನ ಹೆಸರು ಕೊಟ್ರೇಶ್ ಬ್ರಾಹ್ಮಣ ಅಂತ, ಸಹಾಯಕ ನಿರ್ದೇಶಕ, ಕನ್ನಡ ಸಂಸ್ಕೃತಿ ಇಲಾಖೆ, ಚಾಮರಾಜಪೇಟೆ.
ಟೋಟಲಿ ಎಷ್ಟು ಜನ ಬರಬೇಕಾಗಿತ್ತು, ಎಷ್ಟು ಜನ ಬಂದಿದ್ದಾರೆ ಸಾಧನಾ?
ಒಟ್ಟು ಮೂವತ್ನಾಲ್ಕು ನಾಮಿನೇಷನ್ ಆಗಿತ್ತು ಮೇಡಮ್, ನಾಮನಿರ್ದೇಶನ. ಇಲ್ಲಿ ಇಪ್ಪತ್ತೊಂಬತ್ತು ಜನ ಅಧಿಕಾರಿಗಳು. ಇಲ್ಲಿ ಒಟ್ಟು ಮೂವತ್ನಾಲ್ಕು ಮೇಡಮ್,
ಎಷ್ಟು ಜನ ಬರಬೇಕಾಗಿತ್ತು? ಹಾ, ಮೂವತ್ನಾಲ್ಕು.
Thirty four thirty four
ಎಷ್ಟು ಜನ ಬಂದಿದ್ದಾರೆ?
ಇಪ್ಪತ್ತೊಂಬತ್ತು, ಟ್ವೆಂಟಿ ನೈನ್.
ಓಕೆ, ಸರಿ, ಶುರು.
ಇಲ್ಲಿ
ಹ್ಮ್
ಕಾಲೇಜು ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಅಬಕಾರಿ ಇಲಾಖೆ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಒಟ್ಟು ಇಪ್ಪತ್ತೊಂಬತ್ತು ಅಧಿಕಾರಿಗಳಿದ್ದಾರೆ ಮೇಡಮ್. ಒಂಬತ್ತು ಮಹಿಳಾ ಅಧಿಕಾರಿಗಳು, ಇಪ್ಪತ್ತು ಪುರುಷ ಅಧಿಕಾರಿಗಳಿದ್ದಾರೆ ಮೇಡಮ್.
ಓಕೆ,
ಈಗ.
ಎಲ್ರಿಗೆ ನಮಸ್ಕಾರ. ನಾನು ಶು ನಾನು ಮಾತ್ ಮಾತಾಡ್ತೀನಿ. ಮೊದ ಮೊದಲನೇದಾಗಿ ನಿಮ್ಮೆಲ್ಲರನ್ನ ನಿಮ್ಮ ಪದೋನ್ನತಿ ಆಗಿ ಆಗುವುದಕ್ಕೆ ನಿಮಗೆ ಶುಭಾಶಯಗಳು. ಈ ಒಂದು ಸುಸಂದರ್ಭದಲ್ಲಿ ನೀವು ಎ ಟಿ ಐ ಮೈಸೂರಲ್ಲಿ ಒಂದು ತರಬೇತಿಯನ್ನ ಪಡೆಯಲು ಬಂದಿದ್ದೀರಿ. ನಿಜವಾಗಿ ನಿಮ್ಮ ಅದೃಷ್ಟ. ಯಾರು ಬಂದಿಲ್ಲ ಅವರಿಗೆ ಗೊತ್ತಾಗ್ಲಿಲ್ಲ ಬಹುಶಃ ಅವರು ಎಷ್ಟು ಲಾಸ್ ಮಾಡ್ತಾರೆ, ಲೂಸ್ ಮಾಡ್ತಾರೆ.
ಒಂದು, ನಾನು A T I joint director ಟ್ರೈನಿಂಗ್ಗೆ ಹೇಳಿದ್ದೀನಿ, ಯಾವುದೇ ಒಂದು ತರಬೇತಿಯನ್ನು ನಾವು ಮಾಡೋದಾದರೆ ಅದರ ಒಂದು ಆನ್ಲೈನ್ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕಿರಿ. ಕಾರಣಗಳಂತರದಿಂದ ಕೆಲವರು ಬರಲಿಕ್ಕೆ ಸಾಧ್ಯವಾಗೋದಿಲ್ಲ, ಇಲಾಖೆಯಲ್ಲಿ ಬೇರೆ ತುರ್ತು ಜವಾಬ್ದಾರಿ ಇದ್ದರೆ ಬರಲಿಕ್ಕೆ ಆಗೋದಿಲ್ಲ. ಆದರೆ ಈ ತರಬೇತಿಯಲ್ಲಿ ಬೇರೆಯವರು ಏನು ಕಲ್ತಿದ್ದಾರೆ ಅವರು ಇಷ್ಟ ಇದ್ದರೆ ಅವರು ಕೂಡ ಈ ಯೂಟ್ಯೂಬ್ ಚಾನೆಲ್ನಲ್ಲಿ ನೋಡಿಬಿಟ್ಟು ಕಲಿಬಹುದು. ಈ ಒಂದು ತರಬೇತಿ ಒಂದು ಹೊಸ ಒಂದು ಹೆಜ್ಜೆ ಹಾಕ್ಲಿಕ್ಕೆ ನಿಮಗೆ ಬಹಳ ಅನುಕೂಲವಾಗ್ಲಿದೆ ಅಂತ ನಿಮಗೆ ಅರ್ಥ ಆಗಿರ್ಬೇಕು ಅಂತ ನಾನು ಭಾವಿಸ್ತೀನಿ. ಏನು ವ್ಯತ್ಯಾಸ, ನಾವು ಸಿ ಗ್ರೂಪ್ ಇಂದ ಬಿ ಗ್ರೂಪ್ಗೆ ಬರ್ತೀವಿ ಅಂತ, ಅಪಾರ್ಟ್ ಫ್ರಮ್ ಗ್ರೂಪಿಂಗ್ ಏನ್ ದೊಡ್ಡ ವ್ಯತ್ಯಾಸ ಸಿ ಅಂಡ್ ಬಿ ಅಲ್ಲಿ ಏನ್ ವ್ಯತ್ಯಾಸ, ಜವಾಬ್ದಾರಿಯಲ್ಲಿ ಸ್ಥಾನಮಾನದಲ್ಲಿ ಏನ್ ವ್ಯತ್ಯಾಸ ಆಗತ್ತೆ, ಯಾರೊಬ್ಬರು ಹೇಳ್ತಾರಾ?
ನಮಸ್ತೆ ಮ್ಯಾಮ್, ನಾನು ಡಿಪಾರ್ಟ್ಮೆಂಟ್ ಆಫ್ ಕಾಲೇಜ್ ಎಜುಕೇಶನ್ ಇಂದ ಬರ್ತಾ ಇದ್ದೀನಿ. ಸಿ ಗ್ರೂಪ್ ಅಲ್ಲಿ ಇದ್ದಾಗ ನಾವು ನಮಗೆ ನಮ್ಮ ಅಭಿಪ್ರಾಯ ಬರೆದು ಕಳಿಸಿದಷ್ಟೇ ಸಾಕಾಗ್ತಾ ಇತ್ತು ಫೈಲ್ಗಳಲ್ಲಿ. ಅದೇ ಬಂದಾಗ ಸರಿಯಾದ ಡಿಸಿಷನ್ ತಗೊಳ್ಬೇಕಾಗುತ್ತೆ, ಮತ್ತೆ ನಮ್ಮ ಐ ಆಫೀಸರ್ಗೆ ಸರಿಯಾಗಿ ಮಾರ್ಗದರ್ಶನ ಮಾಡಬೇಕಾಗುತ್ತೆ, ಮತ್ತೆ ಸಲಹೆಗಳನ್ನ ಕೊಡ್ಬೇಕಾಗುತ್ತೆ. ಅಂದ್ರೆ ಜವಾಬ್ದಾರಿ ಇನ್ನೂ ಹೆಚ್ಚಿನದಾಗಿ ಇರುತ್ತೆ.
Very good, excellent, give her a big hand. ಚೆನ್ನಾಗಿ ಹೇಳಿದ್ದೀರಮ್ಮ. ಇದು ಜವಾಬ್ದಾರಿಯ ಹಂತ ಹೆಚ್ಚು, ಸ್ಥಾನಮಾನಕ್ಕಿಂತ ಇಲಾಖೆಯಲ್ಲಿ ಇರ್ತಕ್ಕಂಥ ಡಿಸಿಷನ್ ಮೇಕಿಂಗ್ ಜವಾಬ್ದಾರಿಯ ಹೆಚ್ಚುವರಿ ಒಂದು ಸ್ತರ. ಅದನ್ನ ಆ ಜವಾಬ್ದಾರಿ ತಗೊಳ್ಳುವಾಗ ನಮ್ಮಲ್ಲಿ ಏನೆಲ್ಲ ಸಾಮರ್ಥ್ಯ ಇರಬೇಕು ಅದನ್ನು ನಾವು ಈ ತರಬೇತಿ ಮೂಲಕ ನಿಮ್ಮನ್ನ ನೀಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ಈ ಸಾಮರ್ಥ್ಯ ನನ್ನಲ್ಲಿ ಬೇಕು ಅಂತ ಹೇಳಿ ಮನವೊಲಿಕೆ ಮಾಡೋದು ನಿಮ್ಮ ಕೈಯಲ್ಲಿ ಇದೆ. ಸಾಮರ್ಥ್ಯ ಇಲ್ಲದೆ ಒಂದು ವೇಳೆ ನಾನು ಗ್ರೂಪ್ ಸಿ ಇಂದ ಗ್ರೂಪ್ ಬಿ ಆಗಿದ್ದರೆ ಏನದರ ದುಷ್ಪರಿಣಾಮ ಆಗಬಹುದು ಅಂತ ಯಾರೊಬ್ರು ಅರ್ಥ ಮಾಡ್ಕೊಳ್ತಾರ? ನೋಡಿ, ನಾನು ಮುಖ್ಯ ಕಾರ್ಯದರ್ಶಿ ಆಗಿದ್ದೀನಿ ಅಂತ, ಮುಖ್ಯ ಕಾರ್ಯದರ್ಶಿ ಅಂತ ಹೇಳಿದ್ರೆ ಎಲ್ಲ ಕಾರ್ಯದರ್ಶಿಯ ಮುಖ್ಯ. ಆದ್ರೆ ಕಾರ್ಯದರ್ಶಿಗಳು ನನ್ ಕೆ ನನ್ ಕೆಳಗಡೆ ಕೆಲಸ ಮಾಡ್ತಾರವರು ಅವರ ಸಮಸ್ಯೆ ತಗೊಂಡು ನನ್ನ ಹತ್ರ ಬರ್ತಾರೆ. ನನಗೆ ಆ ವಿಷಯದ ಜ್ಞಾನ ಇಲ್ಲದೆ ಹೋದ್ರೆ ಅವರಿಗೆ ನಾನು ಗೈಡ್ ಮಾಡಲಿಕ್ಕೆ, ಸರಿಯಾದ ಒಂದು ಮಾರ್ಗದರ್ಶನ ಮಾಡಲಿಕ್ಕೆ ನನ್ನಲ್ಲಿ ಸಾಮರ್ಥ್ಯ ಇಲ್ಲದೆ ಹೋದರೆ ನಾನು ಬರೀ ಹೆಸರಿಗಾಗಿ ಮುಖ್ಯ ಕಾರ್ಯದರ್ಶಿ ಅಂತ ಆಗ್ತೀನಿ. ಆದ್ರೆ ನಾನು ನಿಜವಾಗಿ ಅವರಿಗೆ ಉತ್ತಮವಾದಂಥ ಸಲಹೆಗಳು, ಉತ್ತಮವಾದಂಥ ಒಂದು ಆ ಸೊಲ್ಯೂಷನ್ಗಳನ್ನ ನಾನು ಹೇಳಲಿಕ್ಕೆ ನನ್ನಲ್ಲಿ ಸಾಮರ್ಥ್ಯ ಇದ್ರೆ ಅವರು ಅವರ ಒಂದು ಅಧಿಕಾರದಲ್ಲಿ ಇರ್ತಕ್ಕಂಥ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ಅವ್ರು ವಹಿಸ್ಕೊಳ್ತಾರೆ. ಅಲ್ಲದೆ ರಾಜ್ಯಕ್ಕೆ ಒಳ್ಳೆ ಹೆಸರು ಸಿಗತ್ತೆ. ನಮ್ಮಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಜವಾಬ್ದಾರಿಯುತ ಅಧಿಕಾರಿಗಳು ಒಂದು ಉತ್ತಮ ನಿರ್ಣಯವನ್ನ ತಗೊಳ್ತಾರೆ, ಉತ್ತಮ ಸೊಲ್ಯೂಷನ್ ಅನ್ನ ಮಾಡ್ತಾರೆ, ಪ್ರಾಬ್ಲಮ್ಸ್ ಅನ್ನ, ಸಮಸ್ಯೆಗಳನ್ನ ಅವರು ಸಾಲ್ವ್ ಮಾಡ್ತಾರೆ ಅಂತ ಹೇಳಿ ಆ ಜನರಲ್ಲಿ ಕೂಡ ಆ ಮಾಹಿತಿ ಹೋಗ್ತದೆ. ಆ ಅದರಿಂದ ಜನರಲ್ಲಿ ಆಗ್ಲಿ ಅಥವಾ ಪ್ರತಿನಿಧಿಗಳೇ ಜನಪ್ರತಿನಿಧಿಗಳಲ್ಲಿ ಆಗ್ಲಿ ಹೆಚ್ಚಿನ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನಮ್ಮ ಪ್ರಶಾಸನದಲ್ಲಿ ಇದ್ದವರು ನಿಜವಾಗಿ ಸಮರ್ಥರು, ಅವರು ಕಾನೂನುಬದ್ಧವಾಗಿ ಯಾವುದೇ ತಾರತಮ್ಯ ಮಾಡದೆ ಜನಹಿತ ದೇಶಹಿತದಲ್ಲಿ ಮಾಡ್ತಕ್ಕಂಥ ಒಂದು ಡಿಸಿಷನ್ ಅನ್ನ ತಗೊಳ್ತಾರೆ. ಆ ಒಂದು ಟ್ಯಾಗ್ ನಿಮಗೆ ಬರಬೇಕು. ಇಲ್ಲವಾದಲ್ಲಿ ಈ ಇದು ಬರೀ ಒಂದು ಪ್ಲೇಸ್ ಚೇಂಜ್, ಈ ಟೇಬಲ್ ಇಂದ ಆ ಟೇಬಲ್ ಅಷ್ಟೇ. ನಿಜವಾದ ಬದಲಾವಣೆ ಏನ್ ತರ್ಲಿಕ್ಕೆ ನಿಮ್ಮಲ್ಲಿ ಸಾಧ್ಯತೆ ಇದೆ, ಆ ಪೋಸ್ಟ್ ಅಲ್ಲಿ ಸಾಧ್ಯತೆ ಇದೆ, ಅದು ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಈಗ ಹೊಸ ನಮ್ಮ ಹುದ್ದೆಗೆ, ಹೊಸ ಹೆಜ್ಜೆಗೆ ನಾವು ಹೋದಾಗ ನಮ್ಮಲ್ಲಿ ಏನ್ ಕೊರತೆ ಇರುತ್ತೆ? ಸಪೋಸ್ ಒಬ್ರು ಡೆಪ್ಟಿ ಸೂಪರಿಂಟೆಂಡೆಂಟ್ ಆಫ್ ಎಕ್ಸೈಸ್ ಅಂತ ಹೇಳಿದ್ದಾರೆ, ಇಲ್ಲ ಒಬ್ರು ಶಿಕ್ಷಣ ಅಥವಾ ಉನ್ನತ ಶಿಕ್ಷಣದವರು ಒಬ್ರು ಇದ್ದಾರೆ ಅಂತ. ಈಗ ನಿಮ್ಮ ಮೇಲಾಧಿಕಾರಿಗಳು ಇವತ್ತು ಮಾಡ್ತಕ್ಕಂಥ ಕೆಲಸದಲ್ಲಿ ಯಾವ ಯಾವ ಏರಿಯಾದಲ್ಲಿ ಅವರ ಸಾಮರ್ಥ್ಯ ನಿಮ್ಗಿಂತ ಹೆಚ್ಚಿದೆ ಅದನ್ನು ದಯವಿಟ್ಟು ನಿಮ್ಮ ಡೈರಿನಲ್ಲಿ, ನಿಮ್ಮ ನೋಟ್ಬುಕ್ ಅಲ್ಲಿ ಒಂದ್ಸಲ ಬರೀರಿ. ಪ್ರತಿಯೊಬ್ಬರದ್ದು ಬೇರೆ ಬೇರೆ ಇರುತ್ತೆ, ಆಯ್ತಲ್ಲ, ನಿಮ್ಮ ಇಲಾಖೆಗೆ ಸಂಬಂಧಿಸಿದಂತೆ. ಇಲ್ಲ ನನ್ನ ಮೇಲಾಧಿಕಾರಿಗಳು ಅವರ ಅವರಿಗೆ ನಾನು ಕಾನೂನು ಬಗ್ಗೆ ಕೇಳಕ್ ಹೋದ್ರೆ ಅಥವಾ ಯಾವುದೇ ಒಂದು ಈ ಡಿಪಾರ್ಟ್ಮೆಂಟಲ್ ರೂಲ್ಸ್ ಬಗ್ಗೆ ಕೇಳಕ್ ಹೋದ್ರೆ ಅವರು ತಕ್ಷಣ ನನಗೆ ಹೇಳ್ತಾರೆ, ಉತ್ತರ ಹೇಳ್ತಾರೆ ಮತ್ತೆ ಮಾರ್ಗದರ್ಶನ ಕೊಡ್ತಾರೆ ಅಂತ. ಆದ್ರೆ ಅದು ನಮಗ್ ಗೊತ್ತಿಲ್ಲ ಅಂತ ಇರಬಹುದು.
ಅಂಥ ಇಶ್ಯೂಸ್ ಅನ್ನ ನೀವು ಗುರುತಿಸಿ ನಮ್ಮ ಟ್ರೈನಿಂಗ್ ಕೋಆರ್ಡಿನೇಟರ್ ಯಾರಿದ್ದಾರೆ ಅವ್ರಿಗೆ ಕೊಡಬೇಕು. ಇದನ್ನ ನಾವು ಹೇಳ್ತೀವಿ ಟ್ರೈನಿಂಗ್ ನೀಡ್ ಅನಾಲಿಸಿಸ್. ಅಂದ್ರೆ ಇದೊಂದು ಕಾಮನ್ ಗ್ರೂಪ್ ಇದೆ, ಬೇರೆ ಬೇರೆ ಇಲಾಖೆಯವರ ಗ್ರೂಪ್ ಇದೆ. ಅದರಲ್ಲಿ ಇಲಾಖಾ ವಿಶೇಷವಾಗಿನೂ ಕೆಲವು ಕೊರತೆಗಳು ಇರ್ತವೆ ಮತ್ ಅಥವಾ ಅವಶ್ಯಕತೆಗಳು ಇರ್ತವೆ, ಮತ್ತೆ ಇನ್ ಜನರಲ್ ಕೆಲವು ಆ ಸಾಮರ್ಥ್ಯದ್ದು ಅವಶ್ಯಕತೆಗಳು ಇರ್ತವೆ. ಉದಾಹರಣೆಗೆ ಈಗ ನೀವು ಗ್ರೂಪ್ ಬಿ ಆಗಿ ನೀವು ಒಬ್ರು maybe you are the D D O, drawing and disbursing officer ಆಗ್ತೀರಿ ಅಂತ ಇಟ್ಕೊಳ್ಳೋಣ. ಮೊದಲು ನೀವು ಇರ್ಲಿಲ್ಲ ಅಂತ ಇಟ್ಕೊಳ್ಳೋಣ. ಸೊ ಎಲ್ಲರ ಆ ಹಣಕಾಸಿನ ವಹಿವಾಟ ಏನಾಗತ್ತೆ, ಅದು ಯೋಜನೆಗಳು ಆಗಬಹುದು ಅಥವಾ ನಮ್ಮ ಎಂಪ್ಲಾಯೀಸ್ ಬಗ್ಗೆ ಅವರ ಪೆನ್ಷನ್ನು, ಸ್ಕೀಮು, ಇದು ಅದು ಏನೇ ಇದ್ರೆ ಆ ಜವಾಬ್ದಾರಿ ನಿಮಗೆ ಬರಬಹುದು. ಆದ್ರೆ ಆ ಸಮಯದಲ್ಲಿ ನಮ್ಮ ರೂಲ್ಸ್ ಏನು, ರೆಗ್ಯುಲೇಷನ್ಸ್ ಏನು, ನಮ್ಮಲ್ಲಿ ಇರ್ತಕ್ಕಂಥ ಪ್ರೊಹಿಬಿಷನ್ಸ್ ಏನು, ಅವು ಅದನ್ನು ನಾವು ಸಾಮಾನ್ಯವಾಗಿ ಎಲ್ಲರೂ ಅರ್ಥ ಮಾಡ್ಕೊಳ್ಳುವಂಥದ್ದು. ಅದೇ ರೀತಿ ಇನ್ಫಾರ್ಮೇಶನ್ ಟೆಕ್ನಾಲಜಿ, ನಮ್ಮ I T ಬಗ್ಗೆ ಎಲ್ ಸಾಮಾನ್ಯವಾಗಿ ಕಲ್ ಕಲಿಯುವಂಥದ್ದು. ಈಗ ನೀವು ಆರ್ ಟಿ ಐಗೆ you may become the nodal officer for the R T I or like that some of the common schemes, Sakala, you may become the designated officer. That means ನಿಮ್ ಜವಾಬ್ದಾರಿ ಆಗ್ತದೆ ಈ ಸಮಯಕ್ಕೆ ಸರಿಯಾಗಿ ನೀವು ಆ, ಸೇವೆಯನ್ನ ಒದಗಿಸ್ಬೇಕು ಜನರಿಗೆ. ಈ ರೀತಿ ಕಾಮನ್ ಸಾಮರ್ಥ್ಯಗಳು ಈಗಾಗಲೇ ಈ ನಿಮ್ಮ ಕೋರ್ಸ್ ಮಾಡ್ಯೂಲ್ದಲ್ಲಿ ಸೇರಿಸಿದ್ದಾರೆ. ಅದರಲ್ಲಿ ಕೆಲವು ಇಂಪಾರ್ಟೆಂಟ್ ಇಶ್ಯೂಸ್ ಏನಾಗ್ತವೆ ಅಂದ್ರೆ, ನಮ್ಮ ಈ ವ್ಯಾಪ್ತಿ, ಅಧಿಕಾರದ ವ್ಯಾಪ್ತಿ ಅಥವಾ ಕಚೇರಿಯ ವ್ಯಾಪ್ತಿಯಲ್ಲಿ ಕೆಲವು ನಡ್ ನಡವಳಿಕೆ, ಫಾರ್ ಎಕ್ಸಾಂಪಲ್ ಲಿಂಗ ಸಮಾನತೆ. ಈಗ ಕೆಲವು ಹೆಣ್ಮಕ್ಳಿದ್ದಾರೆ, ಕೆಲವು ಜೆಂಟ್ಸ್ ಇದ್ದಾರೆ. ನೀವು ಒಬ್ರು ಆಫೀಸ್ ಹೆಡ್ ಆದಾಗ ನಿಮ್ಮ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ರಕ್ಷಣೆ ಸಿಗುತ್ತಾ, ಆ ಭಾವನೆ ಬರುತ್ತಾ, ಯಾವುದೇ ಅಸಮಾನತೆ ಆಗ್ತಾ ಇಲ್ಲ, ಯಾವುದೇ ಶೋಷಣೆ ಆಗ್ತಾ ಇಲ್ಲ ಅಂತ ಅದು ನಿಮಗೆ ಜವಾಬ್ದಾರಿ ಆಗತ್ತೆ. ಆದ್ರೆ ಆ ಜವಾಬ್ದಾರಿನ ನಿರ್ವಹಿಸ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಏನು, ಇದಕ್ಕೆ ಸಂಬಂಧಿಸಿದಂತ ಲಾ ಏನು, ರೂಲ್ಸ್ ಏನು, ಅದು ನಮ್ಗೆ ಗೊತ್ತಿರ್ಬೇಕು. ಒಂದು ಕಮಿಟಿ ಇರಬೇಕು, ಒಂದು ಏನಾದರೂ ಕಂಪ್ಲೇಂಟ್ಸ್ ಬಂದ್ರೆ ಒಂದು ಕಮಿಟಿ ಇರಬೇಕು ಅಂತ ಹೇಳಿ. ಸೊ ಆ ಕಮಿಟಿ ಹೇಗೆ ನಡೆಸಬೇಕು? ಬಹಳಷ್ಟು ಆಫೀಸಸ್ ಅಲ್ಲಿ ನಾವು ನೋಡ್ತೀವಿ ಕಮಿಟಿ ರಚನೆನೇ ಆಗಿರೋದಿಲ್ಲ. ಕಮಿಟಿ ರಚನೆನೇ ಆಗದೆ ಅವರು ಪಾಪ ಶೋಷಿತರು ಎಲ್ಲಿ ಕಂಪ್ಲೇಂಟ್ ಕೊಡಬೇಕು, ಆಯ್ತಾ? ಅದೇ ರೀತಿ ನಾವು ಗ್ರೀವ್ಯಾನ್ಸ್ ರಿಡ್ರೆಸಲ್ ಅಂತ ಹೇಳ್ತೀವಿ, ಜನರ ಗ್ರೀವ್ಯಾನ್ಸ್ ರಿಡ್ರೆಸಲ್. ಈಗ I P G R S ಅದ್ರ ಬಗ್ಗೆ ನಮಗೆ ವಿಷಯನೇ ಗೊತ್ತಿಲ್ಲ, ಅದರ ಪೋರ್ಟಲ್ ಬಗ್ಗೆ ಗೊತ್ತಿಲ್ಲ, ಅದರ ಪಾಸ್ವರ್ಡ್ ಗೊತ್ತಿಲ್ಲ, ಲಾಗಿನ್ ಗೊತ್ತಿಲ್ಲ ಅಂದ್ರೆ ನಮಗೆ ಏನು ಜನರು ಏನು ಅಪೇಕ್ಷೆ ಮಾಡ್ತಾರೆ ನಮಗೆ ನಮಗೆ ನಿರ್ವಹಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದೇ ರೀತಿ ನಾವು ಕೆಲವು ಪರ್ಸನಲ್ ಡೆವಲಪ್ಮೆಂಟ್, ಈಗ ನೀವು ಒಂದು ಒಂದು ಇಲಾಖೆಯ ನಿಮ್ಮ ಇಲಾಖೆಯ ಒಂದು ಇಂಡಿಪೆಂಡೆಂಟ್ ಆಗಿ ಒಂದು ನೀವು ಆಫೀಸರ್ ಆಗಿ ನಿಮ್ಮನ್ನ ಜನ ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ಆ ಜನರ ಜೊತೆಗೆ ಹೇಗೆ ಮಾತನಾಡಬೇಕು, ಅವರ ವಿಷಯಗಳನ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಮತ್ತೆ ಅದನ್ನ ಹೇಗೆ ನಿವಾರಣೆ ಮಾಡಬೇಕು, ಇದಕ್ಕೂ ಕೂಡ ಸರಿಯಾದ ಕೆಲವು ಕ್ರಮಗಳು ಇದ್ದಾವೆ, ಅವುಗಳನ್ನ ಬಗ್ಗೆ ಕೂಡ ನಾವು ಅರ್ಥ ಮಾಡಬೇಕು. ಸೊ ಇದು ಕಾಮನ್ ಫ್ಯಾಕ್ಟರ್ಸ್ ಆಯ್ತು. ಇವೆಲ್ಲವೂ ಬಹಳ ಮಂದಿಗೆ ಗೊತ್ತಿರಬಹುದು, ಬಹಳ ಮಂದಿಗೆ ಗೊತ್ತಿರ್ಲಿಕ್ಕಿಲ್ಲ. ನಾವು ತಿಳ್ಕೊಳ್ಳುವಂತ ಒಂದು ಆ ಒಂದು ಆ ಮನಸ್ಸಿನಿಂದ ಈ ಸಾಮರ್ಥ್ಯವನ್ನ ನಾವು ಹೆಚ್ಚು ಮಾಡುವಂತ ಪ್ರಯತ್ನವನ್ನ ನಾವೆಲ್ಲರೂ ಸೇರಿ ಮಾಡ್ಬೇಕು. ಬರೀ ತರಬೇತಿ ನೀಡುವವರು ಬರೀ ಲೆಕ್ಚರ್ ಕೊಟ್ಟು ಹೋದ್ರೆ it will not serve the purpose. ನನಗೆ ತುಂಬಾ ಖುಷಿ, ಇದು ಫಸ್ಟ್ ಟೈಮ್ ನಾನು ನಮ್ಮ ಗ್ರೂಪ್ ಸಿ ಇಂದ ಗ್ರೂಪ್ ಬಿ ಗೆ ಬರ್ತಕ್ಕಂಥ ಅಧಿಕಾರಿಗಳನ್ನ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಪ್ರತಿ ಸಲ ನಾನು ಮೈಸೂರು ಬರೋಕ್ಕಾಗಲ್ಲ, ಅದಕ್ಕೆ ಆನ್ಲೈನ್ ಅನ್ನ ಪ್ಲಾಟ್ಫಾರ್ಮ್ ಅನ್ನ ಯೂಸ್ ಮಾಡ್ತೀನಿ. ಯಾಕೆಂದ್ರೆ ಈ ಸಂಪರ್ಕ ನಮ್ಮಲ್ಲಿ ನಮ್ಮ ಮಧ್ಯೆ ಈ ಸಂಪರ್ಕ ಬಹಳ ಮುಖ್ಯ. ಯಾಕೆಂದ್ರೆ ಈ ಗ್ರೂಪ್ಗಳು ಏನ್ ಮಾಡಿದೀವಲ್ಲ, ಇದು ಒಂದು ನಮ್ಮಲ್ಲಿ ಡಿಸ್ಟೆನ್ಸು ಕ್ರಿಯೇಟ್ ಮಾಡತ್ತೆ. ಈಗ ಗ್ರೂಪ್ ಎ ಅಧಿಕಾರಿಗಳು ಮಾತ್ರ ನಂತರ ಬರ್ತಾರೆ, ಬಿನವರು ಬರಲ್ಲ, ಸಿನವರು ಬರಲ್ಲ, ಡಿನವರು ಬರಲ್ಲ ಅಂತ ಒಂದು ಡಿಸ್ಟೆನ್ಸ್ ಇರುತ್ತೆ. ಆದ್ರೆ ನಾವು ಒಂದು ಉತ್ತಮ ಆಡಳಿತ ಕೊಡ್ಬೇಕಾದ್ರೆ ಅಧಿಕಾರಿಗಳು ಯಾವುದೇ ಗ್ರೂಪ್ ಇದ್ರೂ ಒಂದು ತಂಡದ ಭಾವನೆಯಿಂದ ನಡೆಸಿದ್ರೆ ಮಾತ್ರ ಆ ತಂಡ ಯಶಸ್ವಿಯಾಗಿ ಕೆಲಸವನ್ನ, ಸರ್ಕಾರದ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿ ಇಲಾಖೆ ಒಳಗಡೆ ಎ ಬಿ ಸಿ ಡಿ ಹೇಗೆ ಇರುತ್ತೆ, ಅದೇ ತರ ಬೇರೆ ಬೇರೆ ಇಲಾಖೆದು ಬೇರೆ ಬೇರೆ ಡಿವಿಷನ್ಸ್ ಆಗಿರ್ತದೆ. ಬಹಳಷ್ಟು ಸಲ ಸರ್ಕಾರದ ಒಂದು ಯುನೀಕ್ ಪ್ರೋಗ್ರಾಮ್ ಆದಾಗ, ಫಾರ್ ಎಕ್ಸಾಂಪಲ್ ನಾವು ಮೊನ್ನೆ ಕಾನ್ಸ್ಟಿಟ್ಯೂಷನ್ ಡೇ ಮಾಡಿದೀವಿ, ಸೊ ಮಾನವ್ ಸರಪಳಿ ಮಾಡ್ತೀವಿ. I am sure all of you who are in the field, ಎಲ್ಲಾ ಇಲಾಖೆನವರಿಗೆ ನಾವು ಜವಾಬ್ದಾರಿ ಕೊಟ್ಟಿವಿ. ಆವಾಗ ನೀವೆಲ್ಲರೂ ಒಟ್ಟು ಸೇರುವಂತ ಒಂದು ಪ್ರಸಂಗ ಆಗಿರಬಹುದು. ಬಟ್ ಅಥವಾ ಕೆ ಡಿ ಪಿ ಮೀಟಿಂಗ್ಸು ಅಥವಾ ಯಾವುದೊಂದು ತಾಲೂಕ್ ಪಂಚಾಯತ್ ಮೀಟಿಂಗ್ಸ್ ನಲ್ಲಿ ಒಂದು ಒಟ್ಟು ಸೇರುವಂತ ಪ್ರಸಂಗ ಆಗಿರಬಹುದು. ಆದ್ರೆ ಬಹುತೇಕ ಸಮಯದಲ್ಲಿ ತಾವು ಸೇರುವಂತ ಪ್ರಸಂಗ ಆಗೋದಿಲ್ಲ. ಅದರಿಂದ ಒಬ್ಬರಿಂದ ಇನ್ನೊಬ್ರು ಕಲಿಯುವಂಥದ್ದು ಕೂಡ ಅವಕಾಶ ಇದು ನಿಜವಾಗಿ ಉಪಯೋಗಿಸುವಂಥದ್ದು. ಎಕ್ಸೈಸ್ ಡಿಪಾರ್ಟ್ಮೆಂಟ್ ನಲ್ಲಿ ಏನಾಗ್ತಾ ಇದೆ, ಇನ್ನೊಂದು ಡಿಪಾರ್ಟ್ಮೆಂಟ್ ನಲ್ಲಿ ಏನಾಗ್ತಾ ಇದೆ, ನಾವು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಹೇಳ್ತೀವಲ್ಲ, ಅದ್ರ ಏನ್ ವಿಶೇಷತೆ? ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಸೆಂಟರ್ ಅಥವಾ ಸ್ಟೇಟ್ ಅಲ್ಲಿ ನಮ್ದು ಒಂದು ನೆಟ್ವರ್ಕ್ ಇರುತ್ತೆ. ಇವತ್ತು ಒಡಿಸಾದಲ್ಲಿ ಏನಾದರೂ ಬೇಕು ಅಂದ್ರೆ ತಕ್ಷಣ ನಾನು ಫೋನ್ ಮಾಡಿ ನನ್ನ ಬ್ಯಾಚ್ಮೇಟ್ ಆಗಲಿ ಅಥವಾ ಯಾರೊಬ್ಬರು ಅಧಿಕಾರಿಗಳನ್ನ ಮಾತಾಡಿದ್ರೆ ನಾನು ಇಮಿಡಿಯೇಟ್ಲಿ ಆ ಮಾಹಿತಿಯನ್ನು ಪಡಿಬಹುದು ಅಥವಾ ಆ ಸಮಸ್ಯೆಯನ್ನ ಬಗೆಹರಿಸಬಹುದು. ಅದೇ ರೀತಿ ಈ ಸಮನ್ವಯತೆ ನಮಗೆ ಅಕ್ರಾಸ್ the departments ಬೇಕು. ಇವತ್ತು ಇಂಡೋ ಪಾಕಿಸ್ತಾನ್ದು ಸಮಸ್ಯೆ ನಡೀತಾ ಇದೆ, ನಿಮ್ಗೆ ಎಲ್ರಿಗೂ ಗೊತ್ತಿರೋ ವಿಷಯ. ಈಗ ಒಂದು ಇಲಾಖೆ ಬರೀ ಹೋಮ್ ಡಿಪಾರ್ಟ್ಮೆಂಟ್ ನೋಡುವಂಥದ್ದು ಅಲ್ಲ ಇದು. ಪ್ರತಿಯೊಂದು ಇಲಾಖೆ ತಮ್ಮ ತಮ್ಮದೇ ಆದಂತ ಒಂದು ಕರ್ತವ್ಯವನ್ನ ನಿಭಾಯಿಸಬೇಕು. ಮಾತ್ರವಲ್ಲ, ಒಟ್ಟು ಸೇರಿ ಕೆಲಸ ಮಾಡ್ಬೇಕಾಗಿರೋದು. ಸೊ ಇದು ಒಂದು ದೊಡ್ಡ ಪಾಠ ನಮ್ಗೆ ಇಂಥ ತರಬೇತಿಗಳ ಸನ್ನಿವೇಶದಲ್ಲಿ ಸಿಗತ್ತೆ, ಅದನ್ನು ತಗೊಳ್ಬೇಕು. ಇದು ಲಾಂಗ್ ರನ್ ಅಲ್ಲಿ ನಿಮ್ ನೀವು ನೆನ್ಸ್ತೀರಿ, ಆ ಹೌದು ಇದು ನನಗೆ ಬಹಳ ಅಮೂಲ್ಯವಾದಂಥದ್ದು ಅಂತ ನೀವು ನಿಮಗೆ ಆ, ಆಗ್ಲಿ ಅಂತ ನಾನು ಹಾರೈಸ್ತೀನಿ. ಫೈನಲಿ ನನ್ನ ಒಂದು ಸಲಹೆ ಎಲ್ಲರಿಗೆ, ನೋಡಿ, ನಾವೆಲ್ಲರೂ ನೀವು ಎಲ್ಲರೂ ಮೆರಿಟ್ ಆಧಾರದ ಮೇಲೆ ಬಂದಿದ್ದೀರಿ. ಯಾವುದೇ ಒಂದು ಪರೀಕ್ಷೆ ಆಗಿರಬಹುದು, ನೀವು ಯಾವುದೇ ಫೀಡರ್ ಕ್ಯಾಡರ್ ಅಲ್ಲಿ ಸೇರಿರಬಹುದು, ನೀವು ಅತ್ಯುತ್ತಮ ಮೆರಿಟ್ನಲ್ಲಿ ಇದ್ರೆ ಮಾತ್ರ ಸರ್ಕಾರಿ ಸೇವೆಯಲ್ಲಿ ಸೇರಿಸ್ತೀವಿ, ಹೌದಾ ಇಲ್ವಾ? ಮೆರಿಟೋರಿಯಸ್ ಅಲ್ವಾ ನೀವು? ಅದರಿಂದ ನಿಮ್ಮ ಸಾಮರ್ಥ್ಯ ಬಗ್ಗೆ ನಮ್ಗೆ ಯಾವುದೇ ಅನುಮಾನ ಇಲ್ಲ, ಹೌದಲ್ಲ? ಆದ್ರೆ ಸಾಮರ್ಥ್ಯದ ಜೊತೆಗೆ ನಾವು ನಿರಂತರವಾದಂತ ಬೆಳವಣಿಗೆ ಬಗ್ಗೆ ಅಷ್ಟೇ ಕಾಳಜಿ ವಹಿಸ್ಬೇಕು. ಯಾಕೆಂದ್ರೆ ನೋಬಡಿ is perfect. ನಂದು ಈಗ ಇವತ್ತು ಮೂವತ್ತೈದು ವರ್ಷ ಸೇವೆ ಆಗಿದ್ರೆ ನಾನು ಪ್ರತಿಯೊಂದು ದಿನ, ಪ್ರತಿ ವರ್ಷ ಅಲ್ಲ, ಪ್ರತಿ ದಿನ ಒಂದು ಹೊಸದು ಏನೋ ಕಲಿತೀನಿ. ಇನ್ನು ಕಲೀಲಿಕ್ಕೆ ಬೇಕಾದಷ್ಟು ಇದೆ ಅಂತ ನನಗೆ ದಿನ ಒಂದು ಈ ತಿಳುವಳಿಕೆ ಇದೆ. ಅದನ್ನ ನಾವು ನಿರಂತರ ಬೆಳವಣಿಗೆ ಮಾಡಬೇಕು. And my final request to all of you, ನೀವೆಲ್ಲರೂ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಯಾವುದೇ ಒಂದು ಒಳ್ಳೆ ಕೆಲಸವನ್ನ ಮಾಡಿರ್ಬೇಕು. ಆ ಯಶಸ್ಸಿನ ಗಾಥೆ ನಮಗೆ ಈ ಟ್ರೈನಿಂಗ್ ಪ್ರೋಗ್ರಾಮ್ ಒಳಗಡೆ ನಮ್ಮ ಕೋರ್ಸ್ ಕೋಆರ್ಡಿನೇಟರ್ಗೆ ನೀವು ಒನ್ ಆರ್ ಟೂ ಪೇಜಸ್ ನೀವು ಬರೆದು ಕೊಡಬೇಕು. ಸಾಧ್ಯವಿದ್ರೆ ಅದರ ಫೋಟೋಗ್ರಾಫ್ಸ್ ಜೊತೆಗೆ ಕೊಡಿ. ಕಾರಣ ಏನಂತಂದ್ರೆ, ಒಬ್ರು ಒಳ್ಳೆ ಕೆಲಸಗಾರರಾದ್ರೆ ಆ ಇಲಾಖೆನಲ್ಲಿ ಉಳಿದವರು ಕೂಡ ಅದು ಅದನ್ನ ಅನು ಅನುಸರಿಸಬಹುದು, ಈಸಿ. ಅದಕ್ಕಿಂತಲೂ ಒಳ್ಳೇದ್ ಮಾಡಬಹುದು, ಅದು ಒಂದು ಒಂದು ಪ್ರೇರಣೆ ಇರಲಿ ಅಂತ ಹೇಳಿ ಈ ತರಬೇತಿ ಸಂಸ್ಥೆಯ ಒಂದು ಜವಾಬ್ದಾರಿ ಮತ್ತು ಒಂದು ಗುರಿ ಇದೆ. ಅದರಿಂದ ನೀವೆಲ್ಲರೂ ಮಾಡಿರುವ ಒಳ್ಳೆ ಕೆಲಸಗಳನ್ನ ನಾವಿಲ್ಲಿ ಡಾಕ್ಯುಮೆಂಟ್ ಮಾಡ್ತೀವಿ. ನಂತರ ನೀವು ಈ ತರಬೇತಿ ಆದ್ಮೇಲೆ ನೀವು ಬೇರೆ ಬೇರೆ ಫೀಲ್ಡ್ಸ್ಗೆ, ಬೇರೆ ಬೇರೆ ಪೋಸ್ಟ್ಗೆ ಹೋಗ್ತೀರಿ. ಅಲ್ಲಿ ಹೋಗಿ ಈ ತರಬೇತಿಯ ಕಂಟೆಂಟ್ಸ್ ಅನ್ನ ಯಾವ ರೀತಿ ನೀವು ಉಪಯೋಗಿಸ್ಕೊಂಡ್ರಿ, ಈ ತರಬೇತಿಯನ್ನ ಜ್ಞಾಪಿಸ್ಕೊಂಡು ವಾಪಸ್ ನೀವು ಕೋರ್ಸ್ ಕೋಆರ್ಡಿನೇಟರ್ಗೆ after one month, two month, five months ಬರಿಬೇಕು. ಒಂದು ಫಾಲೋ ಅಪ್ ಅನ್ನ ನಾವು ಮಾಡ್ತೀವಿ. ಯಾವ ಕಂಟೆಂಟ್ ನಿಮ್ಗೆ ಬಹಳ ಉತ್ತಮವಾಗಿತ್ತು, ಯಾವ ಕಂಟೆಂಟ್ ಇನ್ನ ಬೇಕಾಗಿತ್ತು ಬಟ್ ನಮ್ಮ ಟ್ರೈನಿಂಗ್ನಲ್ಲಿ ಬಹುಶಃ ಬಂದಿಲ್ಲ ಅಂತ ಹೇಳಿ. ಸೊ ಈ ರೀತಿ ಏನಾಗುತ್ತೆ, ಇದು ಒನ್ ವೇ ಟ್ರಾಫಿಕ್ ಅಲ್ಲ, ಇದು two way. We share, I learn from you, you learn from me, and that's how we become the best. So Karnataka ನಮ್ದು ಒಂದು ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಅತ್ಯುತ್ತಮ ರಾಜ್ಯ. ಅತ್ ಪ್ರತಿಯೊಂದು ಕ್ಷೇತ್ರದಲ್ಲಿ ನಮಗೆ ಪ್ರತಿಯೊಂದು ಇಲಾಖೆಯಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಪ್ರೈಸ್ನಲ್ಲಿ ಸಿಗುತ್ತೆ, ಗುರುತುನು ಆಗ್ತದೆ. ಅದು ಯಾವ ಕಾರಣ? ನಮ್ಮ ಇಡೀ ನಮ್ಮ class, different classes of officers and officials ಎಲ್ಲರೂ ಸೇರಿ ಮನಸ್ಸುದಿಂದ ಈ ರಾಜ್ಯಕ್ಕೆ ಒಳ್ಳೇದಾಗ್ಲಿ, ರಾಜ್ಯದ ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಶ್ರಮಿಸಿರೋದ್ರಿಂದ ಇವತ್ತು ಈ ಸಾಧನೆ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಧನೆ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ನಿಮ್ಮ ಈ ಕಾರ್ಯಕ್ರಮ, ನಿಮ್ಮ ಈ ತರಬೇತಿ ಯಶಸ್ವಿ ಆಗ್ಲಿ. ಮುಂದಿನ ದಿನಗಳಲ್ಲಿ ನಿಮ್ಮಿಂದಲೇ ಈ ಎ ಟಿ ಐಗೂ ಆಗ್ಲಿ ಅಥವಾ ಸಮಾಜಕ್ಕೂ ಒಳ್ಳೆ ಕೊಡುಗೆ ಬರ್ಲಿ ಅಂತ ಆಶಿಸುತ್ತಾ ನನ್ನ ಮಾತನ್ನ ಕೊನೆಗೊಳಿಸ್ತೀನಿ. Thank you. Any question you can ask Sadhana? Anybody has any question?
ಏನಾದ್ರು ಪ್ರಶ್ನೆ ಇದೆಯಾ? ಯಾರೇ ಏನೇ ಕೇಳ್ಬೇಕು?
Otherwise, otherwise later on you can post it to me. Okay?
Yes yes.
Okay. So thank you all.
ಆ ಮಾನ್ಯ ನಮ್ಮ ಮಹಾನಿರೀಕ್ಷಕರು ಮೇಡಮ್ಗೆ ಧನ್ಯವಾದಗಳು. ನಿಜವಾಗಿಯೂ ತರಬೇತಿಗಳನ್ನ ಕ್ರಾಂತಿಕಾರಿಯಾಗಿ ನೀಡಿ ಒಳ್ಳೆ ಉತ್ತಮ ಏನು ನಾವು ಆಡಳಿತವನ್ನ ನೀಡ್ತಿದ್ದು ಪಾರದರ್ಶಕತೆಯೊಂದಿಗೆ ಸಮಯಬದ್ಧವಾಗಿ ಅದು ಅವರ ಒಂದು ಆ ಬೇಡಿಕೆ ಆಗಿದೆ, ಅವರೊಂದು ಕನಸಾಗಿದೆ. ಆ ಕನಸನ್ನ ನಾವೆಲ್ಲರೂ ನನಸಾಗಿ ಮಾಡ್ತೀವಿ. ತರಬೇತಿಗಳನ್ನ ಚಾಚು ತಪ್ಪದೆ ಆದಷ್ಟು ಮಟ್ಟಿಗೆ ಉತ್ತಮ ರೀತಿಯಲ್ಲಿ ನೀಡ್ತೀವಿ ಅನ್ನುವಂಥ ಒಂದು ಮನೋಭಾವನೆಯೊಂದಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. Thank you.
Thank you.
So ಈ ಈ ಒಂದು ಕಾರ್ಯಕ್ರಮಕ್ಕೆ.